ಲೋಕಸಭೆ ಮತ್ತು ವಿಧಾನ ಪರಿಷತ್ ಚುನಾವಣೆಯ ನೀತಿ ಸಂಹಿತೆ ಜಾರಿಯಲ್ಲಿರುವಾಗಲೇ ಪುತ್ತೂರು ಶಾಸಕ ashok kumar rai ಅಧಿಕಾರಿಗಳ ಸಭೆ ಕರೆದು ನೀತಿ ಸಂಹಿತೆ ಉಲ್ಲಂಘಿಸಿದ್ದು, ಇದೀಗ ಚುನಾವಣಾ ಅಧಿಕಾರಿಗಳು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಪುತ್ತೂರು ಶಾಸಕ ashok kumar rai ಪುತ್ತೂರು ನಗರಸಭೆಯ ಕಟ್ಟಡದಲ್ಲಿ ಕಾರ್ಯಾಚರಿಸುತ್ತಿರುವ ತಮ್ಮ ಕಚೇರಿಯಲ್ಲಿ ನೀರು ಪೂರೈಕೆ ಅಧಿಕಾರಿಗಳ ಸಭೆ ಕರೆದಿದ್ದರು. ಈ ಸಭೆಗೆ ಚುನಾವಣಾ ಅಧಿಕಾರಿಗಳು ಆಗಮಿಸಿ ನೀತಿ ಸಂಹಿತೆ ಜಾರಿಯಲ್ಲಿರುವ ಸಂದರ್ಭದಲ್ಲಿ ಸಭೆ ನಡೆಸಲು ಅನುಮತಿ ಇಲ್ಲ ಎಂದು ಸೂಚನೆ ನೀಡಿದ್ದರು. ಆದರೆ ಶಾಸಕರು ನೀರಿನ ಸಮಸ್ಯೆಯಿಂದಾಗಿ ಜನರಿಗೆ ತೊಂದರೆಯಾಗುತ್ತಿದೆ ಅಧಿಕಾರಿಗಳಿಗೆ ತಿಳಿಸಿದರು. ಈ ವೇಳೆ ಚುನಾವಣಾಧಿಕಾರಿಗಳು ಸಮಸ್ಯೆಯನ್ನ ಅಧಿಕಾರಿಗಳೇ ಬಗೆಹರಿಸುತ್ತಾರೆ, ನೀವು ಸಭೆಯನ್ನ ತಕ್ಷಣ ನಿಲ್ಲಿಸುವಂತೆ ಮನವಿ ಮಾಡಿದರು. ಕಚೇರಿಯಿಂದ ಶಾಸಕರನ್ನ ಮತ್ತು ಕಚೇರಿ ಸಿಬ್ಬಂದಿಗಳನ್ನ ಅಧಿಕಾರಿಗಳು ಹೊರಗೆ ಕಳುಹಿಸಿದರು. ತಹಶೀಲ್ದಾರ್ ಕುಂಞಿ ಅಹಮದ್ ನೇತೃತ್ವದ ಅಧಿಕಾರಿಗಳ ತಂಡದಿಂದ ಶಾಸಕರಿಗೆ ಸೂಚನೆ ನೀಡಿದ್ದು, ಇದೀಗ ಶಾಸಕ ashok kumar rai ಮೇಲೆ ನೀತಿ ಸಂಹಿತೆ ಉಲ್ಲಂಘನೆ ಪ್ರಕರಣ ದಾಖಲಾಗಿದೆ.
ರೀಸನ್ ಇದಾನೆ. ನಾವು ಏನು ಹೊಸ ಎಚ್ ಡಿ ಪಿ ಆಗಿರ್ಬೋದು, ಆ ಹೊಸ ಸಿಸ್ಟಮ್.
Code of conduct ನಾನು ತಹಶೀಲ್ದಾರ್. ದಯವಿಟ್ಟು code of conduct election attend
ಯಾರು ಮಾಡಿದ್ದು ಯಾರು?
ಮಾಡಿ.
ಕುಡಿಯುವ ನೀರಿಗೆ ತೊಂದರೆ ಆದ್ರೆ ಯಾರು ಏನ್ ಮಾಡ್ತೀರಿ ಅಂತ ಕೇಳುದು ನಾವು. ಕುಡಿಯುವ ನೀರಿಗೆ ತೊಂದರೆ ಇದೆ ಜನಗಳಿಗೆ.
ಇಲ್ಲ, ಅಧಿಕಾರಿಗಳಿದ್ದಾರೆ ಸರ್, ಮಾಡ್ತಾರೆ.
ಅಲ್ಲ, ಯಾರು ನೀವು ಅಟೆಂಡ್ ಮಾಡ್ಲಿಲ್ಲಲ್ಲ?
ದಯವಿಟ್ಟು ಈಗ ಚುನಾವಣೆ ನೀತಿ ಸಂಹಿತೆ ತಾವು ಮಾಡಬೇಕು.
ಅಲ್ಲ, ಕರೆಕ್ಟ್, ನಾವು ಮೀಟಿಂಗ್ ಮಾಡ್ಲಿಲ್ಲ, ನೀವು ಕೊಡಿ ಹಾಗಾದ್ರೆ.
ಎಸ್ ಸರ್, ನಾವು ಮಾಡ್ತೀವಿ.
ಅಲ್ಲ, ಇಷ್ಟು ಇಷ್ಟು ಜಾಗದಲ್ಲಿ ಕುಡಿಯುವ ನೀರಿಲ್ಲ.
ಇಲ್ಲ ಸರ್, ಇದು ಮಾಡ್ತಾರೆ.
ಸರ್, ನಾವು ಎಲ್ಲಾನು ಇದು ಮಾಡ್ತಾ ಇದೀವಿ ಸರ್. ಈಗ ಎಲ್ಲ ಕಡೆನೂ ನೋಟ್ ಡೌನ್ ಮಾಡ್ಕೊಂಡು ಸಪ್ಲೈ ಮಾಡ್ತಾ ಇದೀವಿ ಸರ್.
ದಯವಿಟ್ಟು ಸ್ಟಾಪ್ ಮಾಡಿ ದಯವಿಟ್ಟು.
ನೀವು ಸಮಸ್ಯೆ ಇಲ್ಲ ನೋಡ್ಕೊತಾ ಇದೀವಿ.
ಅಲ್ಲ ಇವ್ರೆ ಇವ್ರೆ ನಾವು ಈಗ ಇಷ್ಟು ಕಡೆಯಿಂದ ಕುಡಿಯುವ ನೀರಿಲ್ಲ, ಇಷ್ಟು ಕಡೆಯಿಂದ ಕುಡಿಯುವ ನೀರು ತೊಂದರೆ ಇದೆ, ಬೇರೆ ಬೇರೆ ಕಡೆ ಕುಡಿಯುವ ನೀರು ತೊಂದರೆ ಇದೆ, ಜನಗಳು ಬಂದು ನಮ್ಮ ಹತ್ರ ಕೇಳ್ತಾರೆ.
ಬಟ್ ಈಗ ಕೋಡ್ ಆಫ್
ಯಾಕಂದ್ರೆ ನಾವು ಏನ್ ಮಾಡುದು?
ಸರ್, ನೀವು ಎಲ್ಲಿ ಸಮಸ್ಯೆ ಇದೆ ಹೇಳಿ ಸರ್, ನಾವು ಅಟೆಂಡ್ ಮಾಡ್ತೀವಿ.
ಅಲ್ಲ, ಇಷ್ಟವರೆಗೆ ಯಾಕೆ ಅಟೆಂಡ್ ಮಾಡುದಿಲ್ಲ?
ಮಾಡ್ತಾ ಇದೀವಿ ಸರ್. ನಾವು ಎಲ್ಲರೂ ಎಲ್ಲ ಕಡೆನೂ ಅಟೆಂಡ್ ಮಾಡ್ತಾ ಇದೀವಿ ಸರ್.
ನೀವು ಬಂದು ಕೇಳಬೇಕಲ್ಲ.
ಎಲ್ಲಾನು ಇದು ಆಗ್ತಾ ಇದೆ. ಬಟ್ ಈಗ ಏನು ಪ್ರಾಬ್ಲಮ್ ಇದ್ರು ಕೂಡ ಸಾಲ್ವ್ ಮಾಡ್ತಾ ಇದೀವಿ ಸರ್. ಎಲ್ಲ ಕಡೆಯಿಂದ ಮಾಡ್ತಾ ಇದೀವಿ sir. But code of conduct meeting ಮಾಡಿ
ಅಲ್ಲ, ಬಂದು ಯಾರು ಅಟೆಂಡ್ ಮಾಡುದು ಯಾರು?
ನಾವು ಆಫೀಸರ್ ಎ ಸಿ ಸರ್, ನಾನು ಅದೀನಿ, ಎಲ್ಲ ಕೂಡ ಮಾಡ್ತೀವಿ.
ಮಾಡಬೇಕಲ್ಲ, ನೀವು ಮಾಡಿ ಹಾಗಾದ್ರೆ ನೀವು ಮೀಟಿಂಗ್ ಮಾಡಿ, ನಮ್ಮನ್ನು ಕರೀರಿ.
ಮಾಡಿ. ಎಸ್ ಸರ್, ಇದು ಅನ್ಅಫಿಷಿಯಲ್ ಮಾಡಕ್ ಬರಲ್ಲ ಸರ್. ಆಫೀಸರ್ ಮೀಟಿಂಗ್ ಮಾತ್ರ ಮಾಡಬೇಕು. ಆಫೀಸರ್ಸ್ ಮೀಟಿಂಗ್ ಆಫೀಸರ್ ಸರ್.
ಹೌದು ಇವ್ರೆ, ಹಾಗಾದ್ರೆ ಅದಕ್ಕೆ ಸೊಲ್ಯೂಷನ್ ಕೊಡೋರು ಯಾರು? ನೀವು code of conduct ಅಂತ ಇಟ್ಕೊಂಡು ಇಲ್ಲಿ
ನೀತಿ ಸಂಹಿತೆ ಇನ್ನು ನೀತಿ ಸಂಹಿತೆ ಸದ್ಯಕ್ಕೆ ಆಗಿಲ್ಲ ಸರ್. ನೀತಿ ಸಂಹಿತೆ ಸದ್ಯಕ್ಕೆ ಆದ ತಕ್ಷಣ ನಾನು ಮಾಡ್ಕೊಡ್ತೀನಿ ಸರ್. ಈ ಅಲ್ಲಿವರೆಗೆ.
ಅಲ್ಲ ನೋಡಿ, ಈಗ ನಿನ್ನೆ ಎಲ್ಲ ಎಲ್ಲ ಕಡೆ ಶೀಟ್ ಇದೆ, ತಹಸೀಲ್ದಾರ್ ಕರೀರಿ. ತಹಸೀಲ್ದಾರ್ರೆ.
ಫೋನ್.